ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಹಾವೇರಿ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ಎಂ.ಎಂ. ಹಿರೇಮಠ ಅವರಿದ್ದಾರೆ. ಇದು ಹಾವೇರಿ ಜಿಲ್ಲಾ ಗದಗ ಹಾವೇರಿ ಲೋಕಸಭಾ ಕ್ಷೇತ್ರ. ಗದಗಿನ 3 ವಿಧಾನಸಭಾ ಕ್ಷೇತ್ರಗಳು, ಹಾವೇರಿಯ 5 ವಿಧಾನಸಭಾ ಕ್ಷೇತ್ರಗಳು, 5 + 3 8 ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಕ್ಷೇತ್ರ. ಈ ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಸಂಸದರಾಗಿರ್ತಕ್ಕಂಥ ಶಿವಕುಮಾರ್ ಉದಾಸಿಯವರು, ಕಾಂಗ್ರೆಸ್ನಿಂದ ಡಿ.ಆರ್. ಪಾಟೀಲರು, ಸಲೀಂ ಅಹಮದ್ ಅವರು, ಸುಮಾರು ಜನ ಸ್ಪರ್ಧೆ ಮಾಡಿದರು. ಇಲ್ಲಿ ಕಾಂಗ್ರೆಸ್ಗೆ ಸರಿಯಾದ ರೀತಿಯಿಂದ ವಿನ್ ಆಗಲಿಲ್ಲ. ಆವಾಗ ಐ.ಜಿ. ಸನದಿಯವರು, ಮುಷರಫ್ ಅವರು ಇದ್ದಂಥ ಸಂದರ್ಭದಲ್ಲಿ ವಿಜಯಶಾಲಿ ಆಗ್ತಿತ್ತು. ನಂತರ 2004ರಿಂದ 2024ರವರೆಗೆ ಸತತವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ವಿಜಯಶಾಲಿಯಾಗಿತ್ತು. ನಂತರ 2004ರಲ್ಲಿ ನಮ್ಮ ಇವರು ಯಾರಂದರೆ ಭಾರತೀಯ ಜನತಾ ಪಕ್ಷದ ಅವಾಗೂ ಕೂಡ ವಿಜಯಶಾಲಿಯಾಗಿತ್ತು ಮಂಜುನಾಥ್ ಕುನ್ನೂರ್ ಅವರಿಂದ. ನಂತರ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ರೀತಿಯಾಗಿ ವಿಜಯಶಾಲಿ ಆಗಲಿಲ್ಲ. ಈಗ ಕಾಂಗ್ರೆಸ್ಸಿನ ಹೊಸ ಮುಖ ಎಲ್ಲೋ ಒಂದು ಕಡೆ ಗೊತ್ತಿಲ್ಲ, ಅಪೇಕ್ಷೆ ಪಟ್ಟಿದ್ದಿಲ್ಲ ಯಾರು ಇಂಥವ್ರಿಗೆ ಟಿಕೆಟ್ ಆಗೋದಂತೇಳಿ. ಅದೇ ಸುಮಾರು ಜನ ರೇಸ್ನಲ್ಲಿ ಇದ್ದರು, ಆದರೆ ಆ ರೇಸಿಗೆ ಕ್ಯಾಬಿಲಿಟಿ ಇದ್ದಿಲ್ಲ ಯಾರಾದರೂ. ಕ್ಷೇತ್ರದಲ್ಲಿ ಜನರ ವಿಚಾರಗಳನ್ನು ಮತ್ತು ಬಹುಮುಖ್ಯ ನಿರೀಕ್ಷೆಯಲ್ಲಿ ಬಹು ನಿಶ್ಚಿತವಾದಂಥ ನಿರ್ಧಾರ ಪಡೆದುಕೊಳ್ಳಬೇಕಂದ್ರೆ ಅದು ಜಿಲ್ಲಾಧ್ಯಕ್ಷರಿಂದ ಮಾತ್ರ ಸಾಧ್ಯ. ಜಿಲ್ಲಾಧ್ಯಕ್ಷರು ಪ್ರತಿ ಬೂತ್ನಲ್ಲಿ, ಪ್ರತಿ ಮನೆಯಲ್ಲಿ, ಪ್ರತಿ ಒಂದು ಕಟ್ಟೆವರೆಗೆ ಹೋಗಿ ಜನಸಾಮಾನ್ಯ ಜೊತೆ ಬೆರೆಯುವಂಥ ಸಾಮಾನ್ಯ ವ್ಯಕ್ತಿ ಅಂದರೆ ಅದು ಎಂ.ಎಂ. ಹಿರೇಮಠ ಅವರು. ಎಂ.ಎಂ. ಹಿರೇಮಠ ಅವರ ವಿಶ್ವಾಸಕ್ಕೆ ಬರೋದಂತೆ ಕ್ಷೇತ್ರ ಜನತೆಯ ವಿಚಾರಗಳನ್ನು ನೋಡುತ್ತಾ ಇಲ್ಲಿಯವರೆಗೆ ನೂತನವಾಗಿ ನಿನ್ನೆ ಕೂಡ ಕಾಂಗ್ರೆಸ್ ಪಕ್ಷದ 39 ಸೀಟುಗಳನ್ನು ಲೋಕಸಭಾ ಕ್ಷೇತ್ರದ, ಅದರಲ್ಲಿ ಕರ್ನಾಟಕದ 7 ಲೋಕಸಭಾ ಕ್ಷೇತ್ರಗಳಿಗೆ ಹಾವೇರಿ ಜಿಲ್ಲೆಯ ಒಂದು ಹಾವೇರಿ ಗದಗಿನ ಲೋಕಸಭಾ ಕ್ಷೇತ್ರ ಅನೌನ್ಸ್ಮೆಂಟ್ ಆಗಿದ್ದು ಆನಂದ ಸ್ವಾಮಿ ಗಡ್ಡದೇವರ ಮಠ ಅವರಿಗೆ. ಅದರಲ್ಲಿ ಎಂ.ಎಂ. ಹಿರೇಮಠ ಅವರು ಜಿಲ್ಲಾ ಅಧ್ಯಕ್ಷರಾಗಿ, ಹಾವೇರಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ರೋಣ ಶಾಸಕರು ಆದಂಥ ಜಿ.ಎಸ್. ಪಾಟೀಲ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಉಸ್ತುವಾರಿಯಾಗಿರ್ತಕ್ಕಂಥ ಎಚ್.ಕೆ. ಪಾಟೀಲ್ ಅವರಾಗಿರಲಿ, ಲೋಕಸಭಾ ಇನ್ಚಾರ್ಜ್ ಆಗಿರ್ತಕ್ಕಂಥ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ಈ ಚುನಾವಣೆ ಹೋಗ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಹಾವೇರಿ ಜಿಲ್ಲಾ ಗ್ರಾಮೀಣ ಅಧ್ಯಕ್ಷರಾಗಿರ್ತಕ್ಕಂಥ ಎಂ.ಎಂ. ಹಿರೇಮಠ ಅವರಿದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ತೆ.
news43indiaಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಈಗ ತಾವು ಅಧ್ಯಕ್ಷರಾದಾಗಿಂದ ಇಲ್ಲಿವರೆಗೆ ಒಂದು ಅಗ್ನಿ ಪರೀಕ್ಷೆ ಹಾಗೆ ನಿಮಗೆ ವಿಧಾನಸಭೆ ಚುನಾವಣೆ ಬಂತು. ಅದರಲ್ಲಿ ಕೂಡ ತಾವು 6ರಲ್ಲಿ 5 ವಿಧಾನಸಭೆ ಚುನಾವಣೆಯಲ್ಲಿ ವಿಜಯಶಾಲಿ ಆದ್ರಿ. ಈಗ ಮತ್ತೊಂದು ನಿಮಗೆ ಅಗ್ನಿ ಪರೀಕ್ಷೆ ಬಂದಿದೆ, ಅದು ಲೋಕಸಭಾ ಕ್ಷೇತ್ರ. ಲೋಕಸಭಾ ಕ್ಷೇತ್ರದಲ್ಲಿ ಯಾರೂ ಅಪೇಕ್ಷೆ ಪಟ್ಟಿದ್ದಿಲ್ಲ ಆನಂದಸ್ವಾಮಿ ಗಡ್ಡಧರ ಮಟ್ಟಿಗೆ ಟಿಕೆಟ್ ಆಗುತ್ತೆ ಅಂಥೇಳಿ. ಒಂದು ಕಡೆ ಕುಬೇರಪ್ಪನವರು ರಾಣೆಬೆನ್ನೂರು ನಿವಾಸಿ, ಒಂದು ಕಡೆ ಗದಗಿನ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ GS Patil ಅವರ ತಮ್ಮನಾದಂಥ IS Patil ಅವರು ಒಂದು ಕಡೆ, ಅಲ್ಲಿಂದ ಮಾಜಿ ಸಂಸದರಾದಂಥ ಮಂಜುನಾಥ್ ಕುನ್ನೂರು ಅವರು, ಮತ್ತು ನಿಮ್ಮ ಸಂಜೀವ್ ಕುಮಾರ್ ಪಾಟೀಲ್ ನೇರಲ್ಗಿಯವರು ಅವರು ಕೂಡ ರೇಸ್ನಲ್ಲಿದ್ದರು. ಸುಮಾರು ಜನ ರೇಸ್ನಲ್ಲಿದ್ದರು. ಸಡನ್ಲಿ ಏನಾಗ್ಬಿಡ್ತು, ಅದು ಆನಂದಸ್ವಾಮಿ ಗಡ್ಡದರ ಮಟ್ಟಿಗೆ ಟಿಕೆಟ್ ಸಿಕ್ತು. ಏನು ಅನಿಸುತ್ತೆ ಸರ್ ನಿಮಗೆ, ಯಾವ ರೀತಿ ಗೆಲ್ಲಬಹುದು ಈ ಕ್ಷೇತ್ರದಲ್ಲಿ? ಎದುರಾಳಿಗಳಿಂದ 3 ಜನ ಪ್ರಬಲ ಆಕಾಂಕ್ಷಿಗಳು, ಒಂದು ಜಗದೀಶ್ ಶೆಟ್ಟರ್, ಅಂದರೆ ನಿಮ್ಮ ಕಾಂಗ್ರೆಸ್ನಲ್ಲಿ ಬಂದು ವಾಪಸ್ ಮತ್ತೆ BJP ಸೇರ್ಕೊಂಡು ಜಗದೀಶ್ ಶೆಟ್ಟರ್, ಅಲ್ಲಿಂದ ಈಶ್ವರಪ್ಪನವರ ಚಿರಂಜೀವಿ ಕಾಂತೇಶ್, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಮತ್ತು ಒಂದು ಕಡೆ ಎಲ್ಲದ ಗುಸುಮುಸುವಲ್ಲಿ ಶಿವಕುಮಾರ್ ಉದಾಸೀನ ಮತ್ತೆ ಮರಳಿ ಬರಬಹುದಾ ಅನ್ನೋದೊಂದು ಕ್ವಶನ್ ಮಾರ್ಕ್ನಲ್ಲಿದೆ. ಏನು ಅನಿಸುತ್ತೆ ಸರ್ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ?
ಸರ್, ಒಟ್ಟಾರೆ ತಮಗೆ ನಾನು ತಿಳಿಪಡಿಸೋದೇನೆಂದರೆ, ಈಗಾಗಲೇ 2023 ಚುನಾವಣೆಯಲ್ಲಿ ಸುಮಾರು 6 ಕ್ಷೇತ್ರದಲ್ಲಿ 5 ಕ್ಷೇತ್ರಗಳನ್ನು ನಮ್ಮ ಕಾಂಗ್ರೆಸ್ ತೆಕ್ಕೆಗೆ ನಾವು ತೆಗೆದುಕೊಂಡಿದ್ದೇವೆ. ಈಗಾಗಲೇ ನಮ್ಮ ಪಕ್ಷದ ಎಲ್ಲ ಶಾಸಕರು ಕೂಡ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಅವರವರ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಪಕ್ಷದ ನಾಯಕರು ಏನು ಚುನಾವಣೆ ಪೂರ್ವದಲ್ಲಿ 5 ಭರವಸೆಗಳನ್ನು, ಗ್ಯಾರಂಟಿ ಭರವಸೆಗಳನ್ನು ಏನು ಕೊಟ್ಟಿದ್ದರು, ಅವನ ಮಾತಿನಂತೆ ಸುಮಾರು 9 ತಿಂಗಳೊಳಗೆ ನಮ್ಮ ಎಲ್ಲ 5 ಗುರಿಗಳನ್ನು ನಾವು ಇವತ್ತು ಜನರಿಗೆ ವಿತರಿಸುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ನಡೆದಂತೆ ನುಡಿದಂತೆ ನಡೆದಿದ್ದೇವೆ ಅನ್ನೋಂಥ ಮಾತನ್ನು ಅತ್ಯಂತ ಸ್ಪಷ್ಟವಾಗಿ ನಾವು ಹೇಳಕ್ಕೆ ಬೇಕು. ಅದೇ ಆಧಾರದ ಮೇಲೆ ಇವತ್ತು ನಾವು ಚುನಾವಣೆಯನ್ನು ಜನರ ಬಳಿ ಹೋಗ್ತೇವೆ. ನಮ್ಮ ಕಾರ್ಯಕ್ರಮಗಳನ್ನು ಈ ರೀತಿ ನಾವು ಮಾಡಿದ್ದೇವೆ, ನಮಗೆ ಮತವನ್ನು ಕೊಡಬೇಕಂತ ಕೇಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಿಳ್ಕೊಡ್ತೇನೆ. ಜೊತೆಗೆ 2013ರಲ್ಲಿ ಕೂಡ ಸಿದ್ದರಾಮಯ್ಯನವರು ಏನು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ, ಅವತ್ತಿನ ಸಂದರ್ಭದಲ್ಲಿ ಕೂಡ ಹಲವಾರು ಭರವಸೆಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ಸುಮಾರು 165 ಭರವಸೆಗಳಲ್ಲಿ ಸುಮಾರು 159 ಭರವಸೆಗಳನ್ನು ಅವತ್ತು ಕೂಡ ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಈಡೇರಿಸಿದರು. ಇವತ್ತು ಕೊಟ್ಟಿರುವಂಥ 5 ಭರವಸೆಗಳನ್ನು ಕೇವಲ 9 ತಿಂಗಳಲ್ಲಿ ನೆರವೇರಿಸಿ ಇವತ್ತು ರಾಜ್ಯದ ಜನತೆಗೆ ಅತ್ಯಂತ ಮಹತ್ವದ ಕಾರ್ಯವನ್ನು ಮಾಡಿದ್ದಾರೆ. ಹಾಗಾಗಿ ನಮಗೆ ಯಾವುದೇ ಅಭ್ಯರ್ಥಿ BJPಯಿಂದ ಆಗಿದ್ದರೂ ಕೂಡ ನಮ್ಮ ಅಭ್ಯರ್ಥಿ ಆನಂದ್ ಗಡ್ಡದೇವ್ರ ಮಟ್ಟ ಗೆಲ್ಲೋದ್ರೆ ಯಾವುದೇ ಸಮಸ್ಯೆ ಇಲ್ಲ. ಆನಂದ್ ಗಡ್ಡದೇವ್ರ ಮೇಲೆ ಯಾಕೆ ಟಿಕೆಟ್ ಕೊಟ್ಟ ಅಂತ ಹೇಳಿದ್ರೆ, ಎಲ್ಲರೂ ಇವತ್ತು 10 ಮಂದಿ, ಇವತ್ತು ನನ್ನನ್ನು ಸೇರಿ 10 ಮಂದಿ ನಾವು ಆಕಾಂಕ್ಷಿಗಳಿದ್ವಿ. ನಾನು ಒಬ್ಬ ಆಕಾಂಕ್ಷಿ. ಎಲ್ಲರನ್ನೂ ಮನವೊಲಿಸಿ ಇವತ್ತು ಯುವ ಮುಖಕ್ಕೆ ಒಂದು ಸಾರಿ ಮಣೆ ಹಾಕೋಣ ಅನ್ನೋಂಥ ಒಂದು ವಿಚಾರವನ್ನು ಪಾರ್ಟಿ ನಿರ್ಣಯ ತೊಗೊಂಡು ಇವತ್ತು ಆನಂದ ಗಡ್ಡದೇವ್ರ ಮಟ್ಟಿಗೆ ಟಿಕೆಟ್ ಕೊಟ್ಟದ್ರಿಂದ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಈ ಜಿಲ್ಲೆಯಲ್ಲಿ ಮತ್ತು ಗದಗಿನ 3 ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಾವೆಲ್ಲರೂ ಕೂಡ ಸಂಚಾರ ಮಾಡಿ ಮತವನ್ನು ಕೇಳೋದ್ರಲ್ಲಿ ನಮ್ಗೆ ಯಾವುದೇ ಹಿಂಜರಿಕೆ ಇಲ್ಲ. ನಾವು ಮಾಡಿದ ಕಾರ್ಯಕ್ರಮ ಆಧಾರದ ಮೇಲೆ ಮತವನ್ನು ಕೇಳ್ತೇವೆ. ಅತ್ಯಂತ ಹೆಚ್ಚಿನ ಮತದಿಂದ ಆನಂದ್ ಗಡ್ಡದೇವ್ರ ಗೆಲ್ಲಿಸುವಲ್ಲಿ ನಾವು ಸಫಲರಾಗ್ತೀವಿ ಅನ್ನೋಂಥ ಮಾತನ್ನು ಈ ಮೂಲಕ ತಮ್ಮ ತಿಳಿಯಕ್ಕೆ ಬಯಸ್ತೇನೆ.
ಸರಿ ಸರ್, ತಾವು ಕೂಡ ರೇಸ್ನಲ್ಲಿ ಇದ್ರಿ, ಒಂದು ಕಡೆ ಗದಗಿನಿಂದ ರೇಸ್ನಲ್ಲಿ ಇದ್ದರು, ಹಾವೇರಿಯಲ್ಲಿ ರೇಸ್ನಲ್ಲಿ ಇದ್ದರು. ಆದಂಥ ಸಂದರ್ಭದಲ್ಲಿ ಯಾವ ರೀತಿ ತಮ್ಮ ಕ್ಯಾಂಡಿಡೇಟನ್ನು ಹೈಕಮಾಂಡ್ ಆಯ್ಕೆ ಮಾಡಿದ ನಂತರ ತಾವೆಲ್ಲರೂ ಒಂದಾಗಲೇಬೇಕು, ಆ ಕ್ಯಾಂಡಿಡೇಟನ್ನು ನಾವೇ ಕ್ಯಾಂಡಿಡೇಟ್ ಅಂದ್ಕೊಂಡು ತಾವು ಗೆಲ್ಲುವಂಥ ಪ್ರಯತ್ನಗಳನ್ನು ಮಾಡಬೇಕು. ಈ ಬಾರಿ ಗೆಲ್ಲಲಿಕ್ಕೆ ಎದುರಾಳಿಗಳಲ್ಲಿ ಹಾಲಿ ಸಂಸದರನ್ನು ತಗೊಂಡ್ರೆ 4 ಜನ ಆಕಾಂಕ್ಷಿ, 4 ಜನ ಪ್ರಬಲ ಇದ್ದಂಥವರು, ಹಣಬಲ, ತೋಳಬಲ ಮತ್ತು ಧೈರ್ಯ ಬಲದಲ್ಲಿದ್ದಂಥವರು. ಇದರ ಮುಂದಗಡೆ ಕಾಂಗ್ರೆಸ್ ಯಾವ ಆಧಾರದ ಮೇಲೆ, ಯಾವ ಶಕ್ತಿಯ ಮೇರೆಗೆ ಮತ್ತು ಆನಂದ ಗಡ್ಡದೇವರ ಮಠ 2013ರಲ್ಲಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಪಕ್ಷದ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಸ್ಪರ್ಧೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಈಗಿನ ಸಚಿವರಿಗೆ ಅಂದಿನ ಸಂದರ್ಭದಲ್ಲಿ ಸೋಲಿಕ್ಕೆ ಕಾರಣ ಆದಂಥವ್ರು ಆನಂದ್ ಗಡ್ಡದೇವರ ಮಠ. ಅವಾಗ 21,000 ಮತಗಳನ್ನು ಪಡೆದ್ರಿಂದ ಅದೇ 21,000 ಮತಗಳನ್ನು ಅವರು ಪಡೆದುಕೊಂಡಿದ್ರೆ ಅವಾಗ ಅವರು ಮೊದಲನೇ ಬಾರಿಗೆ ಶಾಸಕರಾಕಿದ್ರು. ಆದಂಥ ಸಂದರ್ಭದಲ್ಲಿ ಈಗ ಅವ್ರನ್ನೇ ತಾವು ಟಿಕೆಟ್ ಆಯ್ಕೆ ಮಾಡಿದ್ರೆ ಹೇಗೆ ಸರಿ ಇದು?
ಈಗ ಕೇಳಿದವರು ಎಲ್ಲರೂ ಟಿಕೆಟ್ ಕೇಳಿದ್ರೆ ಎಲ್ಲರಿಗೂ ಕೊಡೋಕ್ಕಾಗೋದಲ್ಲ ರೀ. ಪಕ್ಷ ಒಂದು ತೀರ್ಮಾನ ತೊಗೊಂಡೈತಿ, ಇವತ್ತು ಹೊಸ ಯುವಕರಿಗೆ ಒಂದು ಆದ್ಯತೆ ಕೊಡಬೇಕು ಅನ್ನೋಂಥ ಒಂದು ವಿಚಾರ. ಹಾಗಾಗಿ ಅವರ ಅಪ್ಪರು ಕೂಡ 2 ಬಾರಿ ವಿಧಾನಸಭೆ ಶಾಸಕರಾಗಿ ಕಾರ್ಯನಿರ್ವಹಿಸಿದಂಥವ್ರು. ಆನಂದ ಗಡ್ಡದೇವರ ಮಠನೂ ಕೂಡ ಯುವ ನಾಯಕನಾಗಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಜನರಿಗೆ ಸ್ಪಂದನೆ ಮಾಡ್ತಂಥ ಕೆಲಸವನ್ನು ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾನೆ. ಇವತ್ತು ಪಕ್ಷ ಒಂದು ತೀರ್ಮಾನ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಟಿಕೆಟ್ ಕೇಳಿದವರು ಎಲ್ಲರಿಗೂ ಕೊಡೋಕ್ಕಾಗೋದಿಲ್ಲ. ಇವತ್ತು ಆನಂದ್ ಗಡ್ಡದೇವ್ರ ಪಕ್ಷ ತೀರ್ಮಾನ ತೊಗೊಂಡ್ಮೇಲೆ ನಾವೆಲ್ಲರೂ ಕೂಡ ತಲೆ ಬಾಗಲೇಬೇಕು. ಪಕ್ಷ ಇಲ್ಲಿ ವ್ಯಕ್ತಿ ದೊಡ್ಡದಲ್ಲ, ಪಕ್ಷ ದೊಡ್ಡದನ್ನು ತಿಕ್ಕೊಂಡು ಒಂದು ವಿಚಾರವಾಗಿ ಇವತ್ತು ಆನಂದ್ ಗಡ್ಡದೇವ್ರ ಮಟ್ಟಿಗೆ ತೀರ್ಮಾನ ಮಾಡಿದ್ರೆ ನಾವೆಲ್ಲರೂ ಕೂಡ ಅತ್ಯಂತ ನಮಗೆ ಟಿಕೆಟ್ ಕೊಟ್ಟರೆ ಅನ್ನೋ ರೀತಿ ಒಳಗೆ ನಾವೆಲ್ಲ ಹೋರಾಟ ಮಾಡ್ತೀವಿ. ಆನಂದ್ ಗಡ್ಡೂರ್ ಮಟ್ಟಿಗೆ ಯಾಕೆ ಕೊಟ್ರಿ ಅಂತ ತಾವು ಪ್ರಶ್ನೆ ಮಾಡಿದ್ರಿ. ಇವತ್ತು ನನಗೆ ಕೊಟ್ಟಾಗನೂ ಅದನ್ನ ಯಾರಾದರೂ ಪ್ರಶ್ನೆ ಮಾಡೋದು, ಅವ್ರಿಗೆ ಯಾಕೆ ಕೊಟ್ರಿ ಅಂತೇಳಿ. ಇವತ್ತಿಲ್ಲಿ ಯಾರಿಗೇ ಕೊಟ್ಟರು ಇವತ್ತು ನಾವೇ ಆನಂದ್ ಗಡ್ಡದೇವ್ರ ಮಠ ಅಂತ ತಿಳ್ಕೊಂಡು ಇವತ್ತು ಚುನಾವಣೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿ ಗೆಲುವಿಗೆ ನಿಶ್ಚಿತ ಆಕತಿ ಅನ್ನೋಂಥ ಮಾತನ್ನು ತಮ್ಮ ತಿಳಕ್ಕೆ ಬಯಸ್ತೇನೆ.
ಸರಿ ಸರ್, 5 ಗ್ಯಾರಂಟಿ, 135 ಸ್ಥಾನ ಕಾಂಗ್ರೆಸ್ ಬಾವುಟದ್ದು, ಒಂದು ರೈತ ಸಂಘಟನೆ, 2 ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ತೊಗೊಂಡ್ರೆ 138, ಅದೇ 135 ನಿಮ್ಮ ಕಾಂಗ್ರೆಸ್ದು. 135 ಗೆಲ್ಲಲಿಕ್ಕೆ 5 ಗ್ಯಾರಂಟಿ. ಕರ್ನಾಟಕ ರಾಜ್ಯದಲ್ಲಿ 28 ಕ್ಷೇತ್ರದಲ್ಲಿ ಕಾಂಗ್ರೆಸ್ 20 ಕ್ಷೇತ್ರ ಗೆಲ್ಲಲಿಕ್ಕೆ ಯಾವ ಅಜೆಂಡಾ ಬರುತ್ತೆ?
ಈಗ 135 ನಾವು ಶಾಸಕರ ನಮ್ಮ ಸಂಖ್ಯೆ ಇದೆ. ಇವತ್ತು ನಾವು ನಮ್ಮ ಹಾವೇರಿ ಲೋಕಸಭಾ ಕ್ಷೇತ್ರದ ತಮಗೊಂದು ಉದಾಹರಣೆ ಕೊಡಬಲ್ಲೆ ನಾನು. ಇವತ್ತು 5 ಶಾಸಕರನ್ನು ನಮ್ಮ ಜಿಲ್ಲೆಯಿಂದ ಹೊಂದಿದ್ದೇವೆ. ಜೊತೆಗೆ ಗದಗಿನ 3 ವಿಧಾನಸಭಾ ಕ್ಷೇತ್ರ 2 ಶಾಸಕರನ್ನು ನಾವು ಹೊಂದಿದ್ದೇವೆ. ಸುಮಾರು 7 ಜನ ಶಾಸಕರನ್ನ ನಾವು ಹೊಂದಿದ್ದೇವೆ. ನಮ್ಮ ವಿಧಾನಸಭೆ ಸದಸ್ಯರಿಗೆ ಏನು ಮತ ನಾವು ಬಿದ್ದಿದ್ವು ಅಷ್ಟು ಮತ ಬಿದ್ದಂಥ ಸಂದರ್ಭದಲ್ಲಿ ಆನಂದ್ ಗಡ್ಡದೇವ್ರಮಠ್ 1-1.5 ಲಕ್ಷ ಓಟ್ನಿಂದ ಆರಿಸಿ ಬರಲಿಕ್ಕೆ ಯಾವುದೇ ಸಂಶಯ ಇಲ್ಲ ಅನ್ನೋಂಥ ಮಾತನ್ನು ಅಂತರದಿಂದ ಯಾವುದೇ ಸಂಶಯ ಇಲ್ಲ ಅನ್ನೋಂಥ ಮಾತನ್ನು ಹೇಳಕ್ತೇನೆ.
ಅಂದರೆ ಅಂತರದಿಂದ.
ಇನ್ನೂ ಹೆಚ್ಚಿನ ಅಂತರದಿಂದ ಗೆಲ್ಲಿಸುವಂಥ ಕೆಲಸವನ್ನು ನಾವೆಲ್ಲ ಇವತ್ತು ಇರುವಂಥ ಶಾಸಕರಾಗಿರ್ಬೋದು, ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು, ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಅನೇಕ ಹಿರಿಯರಾಗಿರ್ಬೋದು, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಇವತ್ತು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಲೇಬೇಕು ಅನ್ನೋಂಥ ಒಂದು ಪಣವನ್ನು ತೊಡಲೇಬೇಕು. ಯಾಕಂತಂದ್ರೆ ನಮಗೆ ಹೇಳಲಿಕ್ಕೆ ಬೇಕಾದಷ್ಟು ಆಧಾರಗಳಿವೆ. ಯಾಕೆ ನಾವು 20 ಸೀಟ್ ಗೆಲ್ಲಬಾರ್ದು ಅನ್ನೋದಕ್ಕೆ ನಮಗೆ ಭಾಳಷ್ಟು ಅವಕಾಶಗಳಿವೆ. ಪ್ರತಿಯೊಂದು ಇವತ್ತು ನಾವು ಲೋಕಸಭಾ ಕ್ಷೇತ್ರ ನಮ್ಮ 4-5 ಶಾಸಕರು ನಮ್ಮವರೇ ಇದ್ದಾರೆ. ಹಾಗಾಗಿ ನಮ್ಮ ಗೆಲುವು ಭಾಳಷ್ಟು 20 ಕ್ಷೇತ್ರಗಳಲ್ಲಿ ಕೂಡ ಹಗುರ ಆಗ್ತೈತೆ ಅನ್ನೋಂಥ ಮಾತನ್ನು ನಾನು ನಿಮ್ಗೆ ತಿಳಿಯಕ್ಕೆ ಬಯಸ್ತೇನೆ.
ಸರಿ ಸರ್, 5 ಗ್ಯಾರಂಟಿ ಏನು ಜನರಿಗೆ 100 ದಿನದ ಒಳಗಡೆ 4 ಗ್ಯಾರಂಟಿ ಡಿಸೆಂಬರ್ ಅಂತ್ಯ ಮತ್ತು ಜನವರಿ ಫೆಬ್ರವರಿ ಎಂಡ್ವರೆಗೆ. 5ನೇ ಗ್ಯಾರಂಟಿ ಯುವ ನಿಧಿ ಸ್ಕೈ ಫಂಡ್ 3,000ರಿಂದ 1500 ಏನು ಕೊಟ್ಟರು.
ಯುವ ನಿಧಿ, ಎಸ್.
ಈ ಗ್ಯಾರಂಟಿಯನ್ನು ಜನರಿಗೆ ಎಷ್ಟು ತೃಪ್ತಿ ಕೊಡ್ತು, ಜನರು ಎಷ್ಟು ವಿಶ್ವಾಸಕ್ಕೆ ತಗೊಂಡಿದ್ದಾರೆ, ಎಷ್ಟು ಜನರು ಆತ್ಮೀಯ ರೀತಿಯಿಂದ ಒಳಪಡಿಸ್ಕೊಂಡಿದ್ದಾರೆ ಸರ್ ಇದು?
ತಮಗೆ ತಿಳಿಪಡಿಸೋದೇನು, ಮೊದಲೇ ಶಕ್ತಿ ಯೋಜನೆಯಿಂದ ಸುಮಾರು ಲಕ್ಷಾಂತರ ಇವತ್ತು ಮಹಿಳೆಯರು ಬಹುತೇಕ ಗುಲ್ಬರ್ಗಾದಿಂದ ಮೈಸೂರಿಗೆ ಬರ್ಬೇಕಂದ್ರೆ ಒಂದು ಕಡೆ 1-2 ಸಾವಿರ ರೂಪಾಯಿ ಬಸ್ ಚಾರ್ಜ್ ಆಕತಿ ಇವತ್ತು ಒಬ್ಬ ಮಹಿಳೆಗೆ. ಹೊಳ್ಳಿ ಹೋಗ್ಬೇಕಂದ್ರೆ ಮತ್ತೆ 2,000, 4,000 ರೂಪಾಯಿ ಇವತ್ತು ಅವ್ರ ಬಸ್ ಚಾರ್ಜ್ ಆಕತ್ತೆ. ಇವತ್ತು 4,000 ರೂಪಾಯಿ ಖರ್ಚು ಮಾಡಿ ಮೈಸೂರು ನೋಡುವಂಥ ಯೋಗ್ಯತೆ ಗ್ರಾಮೀಣ ಪರಿಸರ ಜನರಿಗಾಗಿರ್ಬೋದು, ಮತ್ತು ಯಾರೇ ಮಧ್ಯಮ ವರ್ಗದ ಜನರಿಗೆ ಆಗ್ತಿರಲಿಲ್ಲ. ಇವತ್ತು ಆ ಯೋಜನೆಯಿಂದ ಹಲವಾರು ಮಠಮಾನ್ಯಗಳನ್ನು ತಲುಪುವಂಥ ಕೆಲಸ ನಮ್ಮ ಮಹಿಳೆಯರಿಗೆ ಸಿಕ್ತು. ಜೊತೆಗೆ 2,000 ರೂಪಾಯಿ ಅವ್ರಿಗೆ ಕೊಡೋದ್ರಿಂದ ಇವತ್ತು ಮಹಿಳಾ ಸಬಲೀಕರಣ ಮಾಡಲಿಕ್ಕೆ ಒಂದು ಯೋಜನೆಯನ್ನು ಜಾರಿಗೆ ತಂದರು. ಇವತ್ತು ಭಾಳಷ್ಟು ಮಹಿಳೆಯರು ತಮಗೆಲ್ಲ TV ಒಳಗೆ ಮುಖಾಂತರ ಹೇಳ್ತಾರೆ, ಇವತ್ತು ನೀವು ಕೊಟ್ಟಿರುವಂಥ 2,000 ರೂಪಾಯಿ ಇವತ್ತು ನಮಗೆ ಔಷಧಿ ಖರ್ಚಿಗಾಗಿರ್ಬೋದು, ಮಕ್ಕಳ ಸಣ್ಣ ಪುಟ್ಟ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ನಮಗೆ ನೆರವಾಗೈತೆ ಅನ್ನೋಂಥ ಮಾತನ್ನು ಇವತ್ತು ನಮ್ಮ ಮಹಿಳೆಯರು ಮಾತಾಡ್ತಾ ಇದ್ದಾರೆ. ಇನ್ನೊಂದು ಗ್ಯಾರಂಟಿ ಏನಂದ್ರೆ ವಿದ್ಯುತ್ ಶಕ್ತಿಗೆ ನಮಗೆ 200 ಯೂನಿಟನ್ನು ಫ್ರೀ ಕೊಟ್ಟರು. ಇವತ್ತು ನಮ್ಮ ಕಿಸೆಯಿಂದ ದುಡ್ಡು ನಾವು ಸರ್ಕಾರಕ್ಕೆ ಕಟ್ಟಬೇಕಾಗಿತ್ತು, ಇವತ್ತು KEB ಕಟ್ಟಬೇಕಾಗಿತ್ತು. ನಂದೇ ಉದಾಹರಣೆ ತೊಗೊಂಡ್ರೆ 2,000 ರೂಪಾಯಿ ಇವತ್ತು ಕರೆಂಟಿನ ಬಿಲ್ ಬರ್ತಿತ್ತು ಅಂತ ತಿಳ್ಕೊಳ್ಳಿ. ಇವತ್ತು ಆ 2,000 ರೂಪಾಯಿ ಇವತ್ತು ಅದು ಕೂಡ ನಮಗೆ ಸೇವಿಂಗ್ಸ್ ಆಯ್ತು. ಜೊತೆಗೆ ಯುವ ನಿಧಿ ನನ್ನ ಮಕ್ಕಳು ಅಥವಾ ನಮ್ಮ ಮಗಳು ಅಥವಾ ಇದ್ದಪ್ಪ ಅಂತ ಹೇಳಿದ್ರೆ ಇವತ್ತು 3,000 ರೂಪಾಯಿ ಬಂತಂದರೆ ಏನೋ ಸಣ್ಣ ಪುಟ್ಟ ಮಗಳಿಗೆ ಅಥವಾ ಮಗನಿಗೆ ಅದು ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗೋ ರೀತಿ ಒಳಗೆ ಇವತ್ತು ಯೋಜನೆಯನ್ನು ಜಾರಿ ಮಾಡ ಅದು ಕೂಡ ಇವತ್ತು ನಮ್ಮ ಜನರಿಗೆ ಅನುಕೂಲ ಆಗೈತೆ. ಇವತ್ತು ನಾವು ಇನ್ನೊಂದು ಮಾತನ್ನು ಏನು ಹೇಳಿದ್ವಿ ಅಂತಂದರೆ, 5 kg ಬದಲಿ ಇನ್ನೊಂದು 5 kg ಅಕ್ಕಿ ಕೊಡ್ತೇವೆ ಅನ್ನೋ ಮಾತನ್ನು ಹೇಳಿದ್ವಿ. ತಮಗೆಲ್ಲ ಗೊತ್ತಿರುವ ಹಾಗೆ ನಾವು 5 kg ಅಕ್ಕಿಗೆ ಕೇಂದ್ರ ಸರ್ಕಾರಕ್ಕೆ 36 ರೂಪಾಯಿದಂಗೆ ಅಕ್ಕಿ ಕೊಡ್ರಿ ಅಂತ ಹೇಳಿದಾಗನೂ ಕೂಡ ಕೇಂದ್ರ ಸರ್ಕಾರ ನಿರಾಕರಿಸ್ತು. ನಿರಾಕರಿಸಿದ ಸಂದರ್ಭದಲ್ಲಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಆರೋಗ್ಯ ಎಲ್ಲ ಸಚಿವರು ಕೂಡ್ಕೊಂಡು ಇವತ್ತು ಏನು ಮಾಡಬೇಕು ಅನ್ನೋಂಥ ಒಂದು ವಿಚಾರ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಅಕ್ಕಿಯ ಬದಲಿ ರೊಕ್ಕ ಕೊಡಬೇಕು ಅಂಥೇಳಿ ಇವತ್ತು ರೊಕ್ಕವನ್ನು ಕೊಡ್ತಕ್ಕಂಥ ಕೆಲಸನ 36 ರೂಪಾಯಿಗೆ 1 kg ಅಕ್ಕಿ, ಪ್ರತಿ ಒಂದು ಸದಸ್ಯನಿಗೆ 5 kg ಅಕ್ಕಿ ಕೊಡೋದ್ರ ಬದಲಿ ರೊಕ್ಕ ಕೊಡಬೇಕು ಅನ್ನೋಂಥ. ಇವತ್ತು ಸುಮಾರು 4-5 ಮಂದಿ ಇದ್ದಂದ್ರೆ 600-700 ರೂಪಾಯಿ ಅವ್ರ ಮನೆಗೆ ಜಮಾ ಆಯ್ತು. ಇವತ್ತು ಅದು ಕೂಡ ಅವ್ರಿಗೆ ಸೇವಿಂಗ್ಸ್ ಆಯ್ತು. ಇದೆಲ್ಲ ಕೊಟ್ಟದ್ರಿಂದ ಸುಮಾರು ಒಂದು ತಿಂಗಳಿಗೆ ಕನಿಷ್ಠ 3,000ರಿಂದ 4,000ರಿಂದ 5,000 ರೂಪಾಯಿ ಒಂದೊಂದು ಮನೆಗೆ ಮುಟ್ತಕ್ಕಂಥ ವ್ಯವಸ್ಥೆ ಇವತ್ತು ನಮ್ಮ ಯೋಜನೆಗಳಿಂದ ಅನುಕೂಲ ಆಗೈತಿ. ಆ ಯೋಜನೆಗಳನ್ನು ಯಾರೂ ಕೂಡ ಮರೆಯೋದಿಲ್ಲ ಅನ್ನೋಂಥ ಭರವಸೆ ನಮಗೆ. ಯಾಕೆಂದ್ರೆ ನಾವು ಮಾಡೇವಿ, ಪ್ರಾಕ್ಟಿಕಲಾಗಿ ನಾವು ಹೋಗಿ ಹೇಳಿದ್ದೈತಿ. ನಾವು ಇಲೆಕ್ಷನ್ ಮುಂಚೆ ನಮ್ಗೆ ಗ್ಯಾರಂಟಿ ಕಾರ್ಡನ್ನು ನಾವು ಹಂಚಿದ್ವಿ, ನಮ್ಮ ಸಿದ್ದರಾಮಯ್ಯನವರು ಮತ್ತು ನಮ್ಮ ಮನೆ ಮನೆಗೆ ಹಂಚಿದ್ವಿ, ನಾವು ಪ್ರತಿ ಮನೆ ಮನೆಗೆ ಹಂಚಿದ್ವಿ.
ಹೌದು, ಪ್ರತಿ ಮನೆ ಮನೆಗೆ.
ಸಿದ್ದರಾಮಯ್ಯ, DK Shivakumar ಸಹಿ ಮಾಡಿದಂಥ ಕಾರ್ಡನ್ನು ಮನೆ ಮನೆಗೆ ಹಂಚಿದ್ವಿ. ಇವತ್ತು ಇದು ಕೊಟ್ಟಿರುವಂಥ ನೆರವು ಬರೀ ಕಾಂಗ್ರೆಸ್ ಪಕ್ಷಕ್ಕಲ್ಲ, ಇಡೀ ರಾಜ್ಯದ ಎಲ್ಲ ಪಕ್ಷದ ಜನರಿಗೆ ಕೂಡ ಇವತ್ತು ಈ ನೆರವು ಮುಟ್ಟೈತಿ. ಇವತ್ತು ಅವರು ಕೂಡ ನೆರವು ತಗೊಂಡ್ರು ಕೂಡ ನಮ್ಮ ಆ ಕಾಂಗ್ರೆಸ್ ಪಕ್ಷದ ಋಣದಲ್ಲಿ ಇದ್ದೇವೆ ಅನ್ನೋಂಥ ಮಾತನ್ನು ಅವ್ರಿಗೆ ಕೂಡ ಮನವರಿಕೆಯಾಗಿ ನಮ್ಮ ಪಕ್ಷಕ್ಕೆ ಅವರು ಕೂಡ ಇವತ್ತು ಓಟ್ ಹಾಕ್ತಾರೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ನಮಗೆ ಯಾವುದೇ ಗೆಲುವಿಗೆ ತೊಂದರೆ ಇಲ್ಲ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಸರಿ ಸರ್, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ ಭಾರತೀಯ ಜನತಾ ಪಾಲಿಗೆ, 7 ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಪಾಲಿಗೆ. ಈ 7 ಕ್ಷೇತ್ರಗಳಲ್ಲಿ ನಿಮಗೆ ಈಸಿ ಗೆಲುವು. ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು 50,000 ಕ್ಯಾಲ್ಕುಲೇಟ್ ತೊಗೊಂಡ್ರೆ 3.5 ಲಕ್ಷ ಕ್ಯಾಂಡಿಡೇಟ್ ಪಕ್ಷದಿಂದ ಬಂದರೆ, ಶಾಸಕರಿಂದ ಬಂದರೆ, ಬೇರೆ ಒಂದು ಜಾತಿಯ ಆಧಾರದ ಮೇಲೆ ಚುನಾವಣೆ ಮಾಡಿಕೊಂಡ್ರೆ 2 ಲಕ್ಷ, 5.5 ಲಕ್ಷ ಓಟ್ನಲ್ಲಿ ನೀವು ವಿಜಯಶಾಲಿ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ. ಆದರೆ ಕೆಲವೊಂದಿಷ್ಟು ಯೋಜನೆಗಳಿಂದ ಇಲ್ಲಿ ಬೇಕಾಗಿರ್ತಕ್ಕಂಥ 3 ಫೀಲ್ಡಿನಲ್ಲಿ ಆಗಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್, 3 ಫೀಲ್ಡಿನಲ್ಲಿ ಆಗಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನು ಹಿಂದಿನ ಬಾರಿ ಶಾಸಕ ಸಂಸದರಿದ್ದಂಥ ಮಂಜುನಾಥ್ ಕುನ್ನೂರು ಅವರಾಗಿರಲಿ ಅಥವಾ ಈ ಬಾರಿ 3 ಬಾರಿ ಸಂಸದರಾದಂಥ ಶಿವಕುಮಾರ್ ಉದಾಸಿ ಅವರಾಗಿರಲಿ, ಈ ಕ್ಷೇತ್ರಗಳಲ್ಲಿ ನಡಿಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್ ಯೋಜನೆಗಳನ್ನು ಮಾಡಿದರೆ ಈ ಬಾರಿ ಕಾಂಗ್ರೆಸ್ ಮೇಲೆ ಜನ ಈ ಗ್ಯಾರಂಟಿಗಳನ್ನು ಪಕ್ಕಕ್ಕಿಟ್ಟು ಬಿಡೋಣ, ಬೇಕಾಗಿರ್ತಕ್ಕಂಥ ಓಡಾಡಲಿಕ್ಕೆ ರಸ್ತೆಗಳನ್ನು, ಕುಡಿಯುವ ನೀರಿನ ಸೌಲಭ್ಯಗಳನ್ನು ಮತ್ತು ಯೋಜನೆಗಳನ್ನು ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವೆಲ್ಲ ಒಂದು ರೀತಿಯಿಂದ ಯೋಚನೆ ಮಾಡೋದ್ರಿಂದ ಜನರಿಗೆ ಯಾವ ಅಭಿವೃದ್ಧಿಯ ಆಧಾರದ ಮೇರೆಗೆ ನೀವು ವಿಶ್ವಾಸಕ್ಕೆ ತಗೊಂತೀರಿ? ಸುಮಾರು ಏನೂ ಇಲ್ಲಾಂದ್ರೂ ಒಂದು 16 ಲಕ್ಷ ವೋಟಿಂಗ್ ಮತ ಬಾಂಧವರಿಗೆ.
ಯಾಕಂದರೆ ತಾವು ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ.ಎಂ. ಹಿರೇಮಠ ಅವರು, ಯಾಕಂದ್ರೆ ನಿಮ್ಮನ್ನು ವಿಶ್ವಾಸ, ಆ ಕಡೆ ಜಿ.ಎಸ್. ಪಾಟೀಲ್ರ ವಿಶ್ವಾಸ, ಈ ಕಡೆ ತಾವು ಹಾವೇರಿ ಜಿಲ್ಲಾ ಗ್ರಾಮೀಣ ಅಧ್ಯಕ್ಷರಾಗಿ ತಾವು ತಮ್ಮ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟಿದ್ದಾರೆ. ಏ ನಮ್ಮವರಪ್ಪ, ನಮ್ಮ ಅಧ್ಯಕ್ಷರು, ನಮ್ಮ ಮಾತು ಕೇಳುವವರು, ನಮ್ಮ ಮೇಲೆ ವಿಶ್ವಾಸ ಇಟ್ಟವರು ಅಂತ ಬರುತ್ತೆ. ಏನಂತೀರಾ ಸರ್ ಇದ್ರ ಬಗ್ಗೆ?
ಈಗಾಗಲೇ ತಾವು ಹೇಳ್ದಂಗೆ ನಮ್ಮ 3 ಬಾರಿ ಸಂಸದರು ಉದಾಸಿಯವರು ಆಗಿದ್ದರು, ಶಿವಕುಮಾರ್ ಉದಾಸಿಯವರು. ಬಹುತೇಕ 3 ಬಾರಿ ಸಂಸದರಾದರೂ ಕೂಡ ಹೇಳುವಷ್ಟು ಕೆಲಸವನ್ನು ಅವ್ರು ಮಾಡಿಲ್ಲ ಅನ್ನೋದು ಅದು ಜಗಜ್ಜಾಹಿರು. ನಾವು ಹೇಳೋದಲ್ಲ, BJP ಕಾರ್ಯಕರ್ತರ ಹೇಳ್ತಕ್ಕಂಥ ಒಂದು ವ್ಯವಸ್ಥೆ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಬಹುತೇಕ ಯಾವುದೇ ಕಾರ್ಯಕರ್ತರಿಗೆ, ಜನಸಾಮಾನ್ಯರಿಗೆ ಸ್ಪಂದನೆ ಮಾಡಿಲ್ಲ. ಇಲ್ಲಿವರೆಗೆ ಸುಮಾರು ಒಂದು ವರ್ಷದಿಂದ ಕಾಣೆಯಾಗಿದ್ದಾರನ್ನೋ ರೀತಿ ಒಳಗೆ ಅವರು ಸ್ಪಂದನೆ ಮಾಡ್ತಾರೆ, ಎಲ್ಲಿ ಕೂಡ ಯಾರಿಗೂ ಸ್ಪಂದನೆ ಇಲ್ಲ ಅವರು. ಹೀಗಾಗಿ ಇವತ್ತು ಅವ್ರು ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕಾಗಿಲ್ಲ. ನಮ್ಮ ಜಿಲ್ಲೆಯವರೇ ಕಳೆದ ಬಾರಿ 2 ವರ್ಷ ಮುಖ್ಯಮಂತ್ರಿಗಳಾಗಿದ್ದರು ಬಸವರಾಜ ಬೊಮ್ಮಾಯಿಯವರು ಕೂಡ. ಬಹುತೇಕ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ರಸ್ತೆಗಳು ಹದಗೆಡ್ತಕ್ಕಂಥ ರಸ್ತೆಗಳು ಯಾವುದು ಕೂಡ ಇರಬಾರ್ದಾಗಿತ್ತು. ಒಂದು ಪ್ಯಾಕೇಜ್ ಮಾಡಿ ನಮ್ಮ ಜಿಲ್ಲೆ ಎಲ್ಲ ರಸ್ತೆಗಳನ್ನು, ಕುಡಿ ನೀರಿನ ವ್ಯವಸ್ಥೆಯನ್ನು, ಅನೇಕ ವ್ಯವಸ್ಥೆಗಳನ್ನು ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಮಾಡಬೇಕಿತ್ತು. ಅವರು ಕೂಡ ಅದರಲ್ಲಿ ವಿಫಲ ಆದರು. ಹೀಗಾಗಿ ಇವತ್ತು BJPಯವರು ನಾವು ಹಿಂಗೆ ಮಾಡೇವಿ ಅಂತ ಹೇಳ್ಕೊಂಡಷ್ಟು ಅವ್ರೇನು ಕೆಲಸ ಮಾಡಿದಂಥ ಕಾರಣಗಳನ್ನು ತೋರಿಸ್ಲಿಕ್ಕಾಗೋದಿಲ್ಲ. ಅವರ ವೈಫಲ್ಯಗಳನ್ನೇ ಮುಂದಿಟ್ಕೊಂಡು ಇವತ್ತು ನಮ್ಮ ಗ್ಯಾರಂಟಿಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ ನಮ್ಮ ನೀವೇನು ಹೇಳಿದ್ರಲ್ಲ, ಗದಗ ಮತ್ತು ಹಾವೇರಿ ಲೋಕಸಭಾ ಕ್ಷೇತ್ರ ನಾವು ಇಬ್ಬರು ಜಂಟಿಯಾಗಿ ಕಾರ್ಯವನ್ನು ನಿರ್ವಹಿಸಿ ಗದಗ ಅಧ್ಯಕ್ಷರಾಗಿರ್ಬೋದು, ನಾವಾಗಿರ್ಬೋದು, ಅಲ್ಲಿ ಶಾಸಕರಾಗಿರ್ಬೋದು, ಇಲ್ಲಿನ ಶಾಸಕರಾಗಿರ್ಬೋದು, ಎಲ್ಲ ಬ್ಲಾಕ್ ಮಟ್ಟದ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ನಮ್ಮ ಅಭ್ಯರ್ಥಿಯಾದಂಥ ಆನಂದ್ ಗಡ್ಡದೇವ್ರ ಮಠನ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸೋಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರಿ ಸರ್, ಈಗ ಶಾಸಕರ ಪಾತ್ರ ಅವರ ಕ್ಷೇತ್ರದಲ್ಲಿ, MP ಅವರ ಪಾತ್ರ 8 ವಿಧಾನಸಭೆ ಶಾಸಕರ ಜೊತೆ ಕೈಗೂಡಿಸ್ಕೊಂಡು ಅಲ್ಲಿಯ ಮತದಾರರಿಗೆ ಮನವೊಲಿಸುವಲ್ಲಿ, ಜಿಲ್ಲಾ ಅಧ್ಯಕ್ಷರ ಪಾತ್ರ ಪ್ರತಿಯೊಂದು ಬೂತ್ನಲ್ಲಿ, ಪ್ರತಿಯೊಂದು ಕಟ್ಟೆಯಲ್ಲಿ, ಪ್ರತಿಯೊಂದು ಜನ ಯಾವ ಜಾಗದಲ್ಲಿ ಇರ್ತಾರೆ ಅಲ್ಲಿ ಹೋಗಿ ರೀಚ್ ಆಗೋದಲ್ಲಿ ನೀವು ಯಶಸ್ವಿ ಆಗಬೇಕು. ಯಾಕಂದರೆ ಅಲ್ಲಿ ಇದ್ದರೆ ಆ ಅಧ್ಯಕ್ಷರ ಪಾತ್ರ. ಈ ಕ್ಷೇತ್ರದ ಎಂ.ಎಂ. ಹಿರೇಮಠ ಅವರು ಯಾಕೆ ಅತಿ ಹೆಚ್ಚು 5 ವಿಧಾನಸಭಾ ಪಡೆದಿರ್ತಕ್ಕಂಥ ಕ್ಷೇತ್ರ, ಅದು 3 ವಿಧಾನಸಭಾ ಪಡೆದಿರ್ತಕ್ಕಂಥ ಕ್ಷೇತ್ರ. ಈ 5 ವಿಧಾನಸಭಾ ಕ್ಷೇತ್ರದಲ್ಲಿ ಎಂ.ಎಂ. ಹಿರೇಮಠ ಅವರಿಂದ ಎಷ್ಟು ಲೀಡ್ ಹೋಗ್ಬೋದು ಕಾಂಗ್ರೆಸ್ ಪಕ್ಷಕ್ಕೆ? ಅದು ಆನಂದ್ ಗಡ್ಡೆದವರ ಮಟ್ಟಿಗೆ ಅವಕಾಶ ಸಿಕ್ಕಿದೆ, ನೀವೆಲ್ಲರೂ ಕೂಡ್ಕೊಂಡು ಕೆಲಸ ಮಾಡ್ತೀರಿ. ಆದರೆ ಕಾಂಗ್ರೆಸ್ಗೆ ಎಷ್ಟು ಲೀಡ್ ಹೋಗ್ಬೋದು ಈ ಕ್ಷೇತ್ರ ಇನ್ಕ್ಲೂಡಿಂಗ್ ಗೆಲ್ಲಲಿಕ್ಕೆ? ಕರ್ನಾಟಕದಲ್ಲಿ ನಿಮ್ಮ ಏನು DK Shivakumar ಆಗಿರಲಿ, CM Siddaramaiah ಅವರಾಗಿರಲಿ, ನಾವು ಗೆದ್ದೇ ಗೆಲ್ಲುತ್ತೀವಿ, 22 ಸೀಟು ಖಚಿತ, ಹೆಚ್ಚು ಕಡಿಮೆ ಆದರೆ 20 ಸೀಟ್ ಅಂತ ಏನು ಹೇಳ್ತಾ ಇದ್ದಾರೆ, ಆ ಗೆಲ್ಲಲಿಕ್ಕೆ ಇನ್ಕ್ಲೂಡಿಂಗ್ ಹಾವೇರಿ ಸೇರಿಸ್ಕೊಂಡು ಎಷ್ಟು ಲೀಡ್ ಕೊಡ್ಬೋದು ಈ ಕ್ಷೇತ್ರದಿಂದ ನೀವು?
ಈ ಐದು ವಿಧಾನಸಭಾ ಕ್ಷೇತ್ರದಲ್ಲಿ.
ಹಾಂ, ಈ 5 ವಿಧಾನಸಭಾ ಕ್ಷೇತ್ರ.
ಎಸ್. ಈಗ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಮತದಾರನ ಭೇಟಿ ಮಾಡ್ತಕ್ಕಂಥ ಕೆಲಸ ಮತ್ತು ಹಿಂದಿನ BJP ಸರ್ಕಾರದ ವೈಫಲ್ಯಗಳನ್ನು ಮತ್ತು ನಾವು ಮಾಡಿರುವಂಥ ಸಾಧನೆಗಳನ್ನ ಹೇಳುವ ಮುಖಾಂತರ ನಮ್ಮ 5 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸುಮಾರು ಒಂದೊಂದು ಕ್ಷೇತ್ರಗಳಲ್ಲಿ 30,000ರಿಂದ 40,000 ಅಂತರದ ಮತಗಳನ್ನು ಕೊಡಿಸ್ತೇವೆ ಅನ್ನೋಂಥ ವಿಶ್ವಾಸದ ಮಾತುಗಳನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಸುಮಾರು 1.5ರಿಂದ 2 ಲಕ್ಷ ಮತವನ್ನು ಹಾವೇರಿ 5 ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಾವು ಕೊಡ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
5 ವಿಧಾನಸಭಾ ಕ್ಷೇತ್ರದಲ್ಲಿ.
ಅಷ್ಟು ವಿಶ್ವಾಸ ನಮ್ಮ ಕಾರ್ಯಕರ್ತರ ಮೇಲಿದೆ. ಯಾಕಂದರೆ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರು ಯಶಸ್ವಿಯಾಗಿ ಎಲ್ಲಿವರೆಗೂ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ, ಮುಂದೂ ಕೂಡ ಮಾಡ್ತಾರೆ ಈ ಲೋಕಸಭಾ ಚುನಾವಣೆಯಲ್ಲಿ ಅನ್ನೋಂಥ ವಿಶ್ವಾಸ ನಮಗಿದೆ. ಅದರ ವಿಶ್ವಾಸಕ್ಕೆ ನಮ್ಗೆ ಯಾರು ದ್ರೋಹ ಬಗೆಯೋದಿಲ್ಲ ನಮ್ಮ ಕಾರ್ಯಕರ್ತರು. ಜೊತೆಗೆ ಇವತ್ತು ಬೇರೆ ಪಕ್ಷದವರು ಕೂಡ ನಮಗೆ ಸಪೋರ್ಟ್ ಮಾಡುವಂಥ ಒಂದು ಸಂದರ್ಭ ಕೂಡ ಇವತ್ತು ಬರ್ತೈತಿ ಅನ್ನೋಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರಿ ಸರ್, ನಾನು ಸಂದರ್ಶನದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೇನೆ. ಯಾಕಂದರೆ ಸಮಯದ ವಿಚಾರ ಮಾಡ್ತಾ ಈಗ ನೂತನವಾಗಿ ನಿಮ್ಮ ಕ್ಯಾಂಡಿಡೇಟ್ ಫೈನಲ್ ಆಗಿದೆ. ನೀವು ಇನ್ನು ಇವತ್ತಿನಿಂದ ನೀವು ಬ್ಯುಸಿ ಶೆಡ್ಯೂಲ್ 5 ವಿಧಾನಸಭಾ ಕ್ಷೇತ್ರದಲ್ಲಿ ಸಂಚಾರ ಮಾಡಬೇಕು. ಆದರೆ ನಾನು ಜಾಸ್ತಿ ಸಮಯ ತಗೋದಿಲ್ಲ, ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಈ 5 ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನು ಮತ್ತು ಎಂ.ಎಂ. ಹಿರೇಮಠ ಅವರು ನಮ್ಮ news43 ಇಂಡಿಯಾದ ಏನು ತಂಡ ಇದೆ, ಪ್ರತಿಯೊಂದು ಬೂತ್ ಲೆವೆಲ್ದಲ್ಲಿ, ಒಂದು ZP ಲೆವೆಲ್ದಲ್ಲಿ ನಾವೊಂದು ಜನರ ಅಪೇಕ್ಷೆಗಳನ್ನು, ಜನರ ಸಮೀಕ್ಷೆಗಳನ್ನು ಮತ್ತು ಪಬ್ಲಿಕ್ ಒಪಿನಿಯನ್ಗಳನ್ನು ಸಂಗ್ರಹಣೆ ಮಾಡಲಿಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನೋಡಿ ಸರ್, ಇಲ್ಲಿ ಆನಂದ್ ಗಡ್ಡೆದವರ ಮಟ್ಟ ಆಗಿರಲಿ, RM ಕುಬೇರಪ್ಪನವರೇ ಇರಲಿ, ಇದು ಯಾವಾಗೂ ನಿನ್ನೆ ದಿನ ಟಿಕೆಟ್ ಅನೌನ್ಸ್ಮೆಂಟ್ ಆಗೋಕ್ಕಿಂತ ಮುಂಚೆ RM ಕುಬೇರಪ್ಪನವರು ಆಗಿರಲಿ, ಎಂ.ಎಂ. ಹಿರೇಮಠ ಅವರಾಗಿರಲಿ, IS Patil ಅವರಾಗಿರಲಿ, ಅಥವಾ DR Patil ಅವರಾಗಿರಲಿ, ಅಥವಾ ಮಂಜುನಾಥ್ ಕುನ್ನೂರಾಗಿರಲಿ, ಯಾರೂ ಆಗಿರಲಿ, ನಾವು ಚುನಾವಣೆ ಮಾಡೋದರಲ್ಲಿ ಹಿಂದೆ ಸರಿಯೋದಿಲ್ಲ. ಆದರೆ ಒಂದು ವ್ಯಕ್ತಿಯ ಮಖದ ಮೇಲೆ ಚುನಾವಣೆ ಆಗುತ್ತೆ. ಅದು ಯಾರಂತಂದರೆ ನಮ್ಮ ಜಿಲ್ಲಾಧ್ಯಕ್ಷರು. ಯಾವ ರೀತಿ ಭಾರತೀಯ ಜನತಾ ಪಕ್ಷದವರು ಮೋದಿ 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 ಅಂತಾರಲ್ಲ, ಅದೇ ರೀತಿ ನಾವು ಎಂ.ಎಂ. ಹಿರೇಮಠ ಅಂತ ಹೇಳೋದಲ್ಲ, ಅವ್ರ ಫೇಸ್ ಮೇಲೆ ಚುನಾವಣೆ ಮಾಡ್ತೀವಿ. ಯಾಕಂದರೆ ಅಂಥ ವ್ಯಕ್ತಿ ನಮ್ಗೆ ಎಲ್ಲೂ ಸಿಗೋದಿಲ್ಲ. ಹಾವೇರಿಗೆ ಬರ್ತಾ ಇದ್ದೀವಿ ಅಂತ ಚಿಕ್ಕ ಮಕ್ಕಳಾದರೂ ಫೋನ್ ಮಾಡಿದಾರಂದರೆ, ಚಿಕ್ಕ ಮಕ್ಕಳಾದ್ರೂ ಫೋನ್ ಮಾಡಿ ಹೇಳಿದಾರಂದ್ರೂ ಕೂಡ ಹಾವೇರಿಗೆ ನಾವು ಬರ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವ್ರಿಗಾಗಿ ಕಾಯುವಂಥ ವ್ಯಕ್ತಿ ಅದು ಯಾರಾದಿದ್ರೆ ಎಂ.ಎಂ. ಹಿರೇಮಠ ಅನ್ನುವಂಥ ರೀತಿಯಿಂದ ಹೇಳ್ತಾರೆ. ಏನು ಸರ್ ಇಷ್ಟು ಬ್ರ್ಯಾಂಡಾಗಿ ನೀವಿರೋದು?
ಏನಿಲ್ಲ, ಹಾಗೇನಿಲ್ಲ.
ನನಗೆ ಆಶ್ಚರ್ಯ ಆಗ್ತಾ ಇದೆ.
ತಾವು ಹೇಳಿದ ಮಾತಿಗೆ ನನ್ನ ಅಭಿನಂದನೆಗಳು. ನಾವು ಕಾರ್ಯಕರ್ತರ ಜೊತೆಗೆ ಮೊದಲಿನಿಂದನೂ ಬೆರೆತ್ಕೊಂಡು ಬಂದಿದ್ದೇವೆ. ನಾನು ಒಂದು ಬಾರಿ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ, ಒಂದು ಬಾರಿ ತಾಲೂಕು ಪಂಚಾಯತಿ ಸದಸ್ಯನಾಗಿ, ನಾನು ಪಕ್ಷೇತರ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಆಯ್ಕೆಯಾಗಿದ್ದಿಲ್ಲ ನಾನು 2006ರಲ್ಲಿ. ಮತ್ತು ಎಲ್ಲ ವರ್ಗದ ಜನರಿಗೆ ನನ್ನ ಕೆಲಸ ಕಾರ್ಯಗಳನ್ನ ಕೈಲಾದಷ್ಟು ಮಟ್ಟಿಗೆ ಮಾಡ್ತಾ ಬಂದ ನಾನು. ನನಗೆ ಯಾವುದೇ ಜಾತಿ ಮತ ಯಾವುದೂ ಇಲ್ಲ, ಎಲ್ಲರನ್ನೂ ಕೂಡ ನನ್ನ ಎತ್ತಕ್ಕೆ ತೆಗೆದುಕೊಂಡು ಹೋಗುವಂಥ ವಿಚಾರ ಹೊಂದಿದಂಥವು ನಾನು. ಹೀಗಾಗಿ ನನ್ನ ಒಬ್ಬನಿಂದನೇ ಚುನಾವಣೆ ಆಕತ್ತೆ ಅನ್ನೋದು ಅದು ನಾನು ಒಪ್ಪೋದಿಲ್ಲ. ಎಲ್ಲರನ್ನೂ ಕೂಡಿಸ್ಕೊಂಡು ಹೋದಾಗ ನನ್ನವರು ಮೇಲೆ ಎತ್ತಿರ್ತಾರನ್ನಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಅವರು ಜನರು ಹೇಳಿದ್ದಕ್ಕೆ ನಾನು ಹೃತ್ಪೂರ್ವಕ ಸ್ವಾಗತ ಮಾಡಿದ್ದೇನೆ ಅವರ ಮಾತುಗಳನ್ನು. ಜೊತೆಗೆ ಇವತ್ತು ಕಾರ್ಯಕರ್ತ ಇದ್ದಾಗ ಮಾತ್ರ ಪಕ್ಷ, ಕಾರ್ಯಕರ್ತ ಇಲ್ಲ ಅಂತಂದರೆ ಯಾವುದೇ ವ್ಯಕ್ತಿ ಮೇಲೆ ಪಕ್ಷ ಇರೋದಿಲ್ಲ. ಪಕ್ಷನೇ ಮೊದಲು, ನಂತರ ನಾವು ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತಗೊಂಡು ಈ ಕ್ಷೇತ್ರದಲ್ಲಿ ಹೆಚ್ಚಿನ ಮತವನ್ನು ತೆಗೆದುಕೊಳ್ಳಿಕ್ಕೆ ನಾವೆಲ್ಲ ಶಕ್ತಿಪೂರ್ವಕವಾಗಿ ಪ್ರಯತ್ನ ಮಾಡ್ತೇವೆ ಅನ್ನೋಂಥ ಮಾತನ್ನು ತಮಗೆ ತಿಳಿಯಕ್ಕೆ ಬಯಸ್ತೇನೆ.
ಸರಿ ಸರ್, ಕೊನೆಯದಾಗಿ 5 ವಿಧಾನಸಭಾ ಕ್ಷೇತ್ರ, 3 ವಿಧಾನಸಭಾ ಕ್ಷೇತ್ರ ಹಾವೇರಿದು, ಸರಿ, ಹಾವೇರಿಯ 5 ವಿಧಾನಸಭಾ ಕ್ಷೇತ್ರ, ಗದಗಿನ 3 ವಿಧಾನಸಭಾ ಕ್ಷೇತ್ರಗಳಿಗೆ ನಮ್ಮ news43indiaದ ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ತಾವೇನು ಅವಕಾಶ ಮಾಡಿಕೊಟ್ರಿ ನಮಗೆ ಈ ಸಂದರ್ಶನ ಮುಖಾಂತರದಿಂದ ನಿಮ್ಮ ಕಾಂಗ್ರೆಸ್ ಪಕ್ಷದ ಆನಂದ ಸ್ವಾಮಿ ಗಡ್ಡದೇವರಮಠ ಅವರನ್ನು ಗೆಲ್ಲಿಸಲಿಕ್ಕೆ, ಶಾರ್ಟ್ಕಟ್ನಲ್ಲಿ ಆನಂದ್ ಗಡ್ಡದೇವರಮಠ ಅವರಿಗೆ ಗೆಲ್ಲಿಸಲಿಕ್ಕೆ ಮತ್ತು news43indiaದಿಂದ ಪ್ರತಿಯೊಂದು 16 ಲಕ್ಷ ಮತದಾರರಿಗೆ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಮಹಿಳೆಯರಿಗೆ, ಕಾಂಗ್ರೆಸ್ಸಿನ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಸಂಘಟನೆಯಲ್ಲಿ ತೊಡಗಿಸ್ಕೊಳ್ಳುವಂಥ ಕಾರ್ಯಕರ್ತರಿಗೆ ನಮ್ಮ ಮೀಡಿಯಾ ಮುಖಾಂತರದಿಂದ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್?
ಈಗಾಗಲೇ ನಾವು ಪಂಚ ಗ್ಯಾರಂಟಿ ಯೋಜನೆಗಳಂಥೇಳಿ ಈಗಾಗಲೇ ಪ್ರತಿಯೊಂದು ತಾಲೂಕಿನಲ್ಲಿ ಕಮಿಟಿಗಳನ್ನು ಮಾಡಿದ್ದೇವೆ. ಆ ಕಮಿಟಿಯ ಎಲ್ಲ ಸದಸ್ಯರು ಮನೆ ಮನೆಗೆ ಭೇಟಿ ಕೊಟ್ಟು ಇವತ್ತು ನಮ್ಮ 5 ಗ್ಯಾರಂಟಿಗಳ ಕಾರ್ಯಕ್ರಮವನ್ನು ಅವನಿಗೆ ಯಾರಿಗೆ ಬಂದಿದೆ, ಬಂದಿಲ್ಲ, ಬರಲಿಲ್ಲದರಿಗೆ ಏನು ಮಾಡಬೇಕು ಅನ್ನಂಥೇಳಿ ನಮ್ಮ ಅದಕ್ಕೊಬ್ಬರು ಅಧ್ಯಕ್ಷರು ಮಾಡಿರ್ತೇವೆ, ಒಬ್ಬ ಉಪಾಧ್ಯಕ್ಷರು, ಸುಮಾರು 34 ಜನ ಕಾರ್ಯಕರ್ತರನ್ನ ನೇಮಕ ಮಾಡಿರ್ತೇವೆ. ಯಾರಿಗೆ ಅಲ್ಲಿ ಅದು ಯೋಜನೆ ತಲುಪಿಲ್ಲ ಅವರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಈಗೂ ಕೂಡ ಮುಂದೂ ಕೂಡ ಮಾಡ್ತಾ ಹೋಗ್ತೇವೆ. ಜೊತೆಗೆ ಇವತ್ತು ಕೊಟ್ಟಿರುವಂಥ ಕಾರ್ಯಕ್ರಮಗಳನ್ನು ವಿವರಣೆ ಕೊಡ್ತಾ ಇವತ್ತು ಇಡೀ ನಮ್ಮ 8 ಕ್ಷೇತ್ರಗಳಲ್ಲಿ ನಮ್ಮ ಕಾರ್ಯಕರ್ತರ ತಂಡ ಮನೆ ಮನೆಗೆ ಭೇಟಿ ಕೊಟ್ಟು ನಮ್ಮ ಯೋಜನೆಗಳ ಮುಖಾಂತರ ಇವತ್ತು ನಾವು ಜನರನ್ನು ತಲುಪ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ.
Thank you sir. MM Hiremath ಅವರೇ, ಇಷ್ಟೊತ್ತಿನವರೆಗೆ ನಿಮ್ಮ ಅತ್ಯಮೂಲ್ಯವಾದಂಥ ಸಮಯ ಮತ್ತು ಜನರ ಪರ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಳ್ಳುವಂಥ ಸಂದರ್ಭದಲ್ಲಿಯೂ ಕೂಡ ನಾವು ಅಲ್ಲಿಂದ ಬರ್ತಾ ಇದ್ದೀವಿ ಅಂದ ತಕ್ಷಣ ಯಾರಾದರೂ ಬೇಡ ನಾನು ಬ್ಯುಸಿ ಇದ್ದೀರ ಅಂತ ಹೇಳುವಂಥ ವ್ಯಕ್ತಿಗಳಿಂದಕ್ಕಿಂತ ನೀವು ನಾನು ಇದ್ದೇನೆ ಬನ್ನಿ ಅಂತ ಹೇಳಿ ನಮಗೆ ಅವಕಾಶ ಮಾಡಿಕೊಟ್ರಿ. ಈ ಲೋಕಸಭೆ ಚುನಾವಣಾ ಸಂದರ್ಭದಲ್ಲಿ ನಿಮ್ಮ ನೇತೃತ್ವದಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಗದಗ ಲೋಕಸಭಾ ಕ್ಷೇತ್ರ, ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಿಂದ ಆದಷ್ಟು ನಿಮ್ಮ 5 ವಿಧಾನಸಭಾ ಕ್ಷೇತ್ರದಿಂದ 2 ಲಕ್ಷ ಅಲ್ಲ 3 ಲಕ್ಷ ಅಂತರ ಲೀಡನ್ನು ಆಗಿರಲಿ, ಗದಗಿನ 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಲ್ಲಿನ 2 ಲಕ್ಷ ಲೀಡ್ಗಳನ್ನಾಗಲಿ, ಎರಡು ಸೇರಿ 5ರಿಂದ 6 ಲಕ್ಷ ಲೀಡಿನಿಂದ ನಿಮ್ಮ ನೇತೃತ್ವದಲ್ಲಿ ಇಬ್ಬರು ಜಂಟಿ ಜೋಡಿ ಎತ್ತ ಹಾಗೆ, ಅಲ್ಲಿಯ ಜಿ.ಎಸ್. ಪಾಟೀಲ್, ಇಲ್ಲಿನ ಎಂ.ಎಂ. ಹಿರೇಮಠ ಅವರು ಜೋಡಿ ಎತ್ತ ಹಾಗೆ ಚುನಾವಣೆ ಮಾಡಿ ಮತ್ತು ಈ ಆನಂದ್ ಗಡ್ಡದೇವರ ಮಠ ಅವರನ್ನು ಗೆಲ್ಲಿಸಲಿಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷ ಬಾವುಟ ಇಲ್ಲಿ ಹಾರಿಲ್ಲ, ಇಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟ ಹಾರಿಲ್ಲ. ಆ ಕಾಂಗ್ರೆಸ್ ಪಕ್ಷದ ಬಾವುಟ ಹಾರಿಸಲಿಕ್ಕೆ ತಮ್ಮ ಪ್ರಯತ್ನ, ತಮ್ಮ ಯಶಸ್ಸನ್ನು ಸದಾಕಾಲ ಹೀಗೆ ಇರಲಿ. ಎಂ.ಎಂ. ಹಿರೇಮಠ ಅವರ ನೇತೃತ್ವದಲ್ಲಿ ಈ ಚುನಾವಣೆ ಬರಲಿ ಅನ್ನುವಂಥ ಕಾಯ್ತಾ ಇದನ್ನು ಹೇಳ್ತಾ ಇದೆ. ಇದಷ್ಟು ಸಂದರ್ಶನಕ್ಕೆ ತಾವು ಅತ್ಯಮೂಲ್ಯದ ಸಮಯ ಕೊಟ್ಟು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ.
ಧನ್ಯವಾದಗಳು ಸರ್. ಕೂತ್ಕೊರಿ, ಚಹಾ ಕುಡಿ.
ಸರಿ, ಸ್ಟಾಪ್ ಮಾಡಿ. ವೀಕ್ಷಕರೇ, ಗಮನಿಸಿದ್ರೆ ಇಷ್ಟೊತ್ತು ಹಾವೇರಿ ಲೋಕಸಭಾ ಕ್ಷೇತ್ರದ ಹಾವೇರಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ.ಎಂ. ಹಿರೇಮಠ ಅವರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ತಾಲೂಕು ಪಂಚಾಯತಿ ಸದಸ್ಯರು, ಹಾವೇರಿ ಜಿಲ್ಲಾ 5 ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಲುವುದರಲ್ಲಿ ಪಾತ್ರ ವಹಿಸಿರ್ತಕ್ಕಂಥವರು, ಮತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಹಾವೇರಿ ಜಿಲ್ಲೆಯಿಂದ ತರಲು ಯಶಸ್ವಿಯಾಗಿರ್ತಕ್ಕಂಥವ್ರು. ಆದರೆ ನಿರಾಸೆಗೊಳ್ಳೋದು ಏನಂತ ಹೇಳಿದ್ರೆ, ಶಿಗ್ಗಾವಿ ಒಂದು ಬಿಟ್ಟಿದ್ದೀವಿ, ಶಿಗ್ಗಾವಿ ಮುಂದಿನ ದಿನಮಾನದಲ್ಲಿ ಬಿಡೋದಿಲ್ಲ, ಅದು ಕಸ್ಕೊಂತೀವಿ. ಕರ್ನಾಟಕದಲ್ಲಿ 135 ಸ್ಥಾನ ಪಡೆದಿದ್ದೀವಿ, ಮುಂದಿನ ಬಾರಿ 200 ಸ್ಥಾನ ಅದು ಪಡೆಯೋದು ಖಚಿತ. ಏನು ಭಾರತೀಯ ಜನತಾ ಪಕ್ಷದವರು ಅಬ್ ಕಿ ಬಾರ್ 400 ಬಾರ್ ತೀಸ್ರಿ ಬಾರ್ ಮೋದಿ ಸರ್ಕಾರ ಏನು ಅಜೆಂಡಾ ಕಟ್ಕೊಂಡಿದ್ದಾರೆ, ಆ ಅಜೆಂಡಾ ನಮ್ದಿದೆ. ಅಬ್ ಕಿ ಬಾರ್ 400 ಪಾರ್ ಕಾಂಗ್ರೆಸ್ ಕೆ ಪಾಸ್, ತೀಸ್ರಿ ಬಾರ್ ಮೋದಿ ಸರ್ಕಾರ ಘರ್ ಕೆ ಪಾಸ್, ತೀಸ್ರಿ ಬಾರ್ ಕಾಂಗ್ರೆಸ್ ಸರ್ಕಾರ ಪಾರ್ಲಿಮೆಂಟ್ ಕೆ ಪಾಸ್ ಅನ್ನುವಂಥ ಸ್ಲೋಗನ್ ಏನು ಕಾಂಗ್ರೆಸ್ ಮುಖಂಡರು ಕಟ್ಕೊಂಡಿದ್ದಲ್ಲ. ಈ ಸ್ಲೋಗನ್ ಕಟ್ಕೊಂಡಿದ್ದು ಬೂತ್ ಮಟ್ಟದ ಕಾರ್ಯಕರ್ತರು, ಬೂತ್ ಮಟ್ಟದಲ್ಲಿ ಬಂದಿರತಕ್ಕಂಥ ಯುವ ಘಟಕ, ಬೂತ್ ಮಟ್ಟದಲ್ಲಿ ಬಂದಿರತಕ್ಕಂಥ ಯುವ ಜನಾಂಗ, ಯುವ ಪೀಳಿಗೆಗಳನ್ನು ಬಂದಿರತಕ್ಕಂಥದ್ದು. ಇವೆಲ್ಲನೂ ವಿಚಾರಗಳನ್ನು ಮಾಡುತ್ತಾ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಉತ್ತರ ಕನ್ನಡ ಭಾಗದಲ್ಲಿ ಮೊದಲನೆಯ ಟಿಕೆಟ್ ಅನೌನ್ಸ್ಮೆಂಟ್ ಆಗಿರ್ತಕ್ಕಂಥ ಹಾವೇರಿ ಜಿಲ್ಲೆ, ಹಾವೇರಿ ಲೋಕಸಭಾ ಕ್ಷೇತ್ರ. ಆನಂದ ಸ್ವಾಮಿ ಗಡ್ಡದೇವರ ಮಟ್ಟಿಗೆ ನಾನು ಕೂಡ ಆಕಾಂಕ್ಷಿ ಇದ್ದೆ, ನಿರಾಸೆಗೊಂಡಿಲ್ಲ. ಆದರೆ ಕ್ಷೇತ್ರದಲ್ಲಿ ಒಂದೇ ಅವಕಾಶ ಸಿಗೋದು, 100 ಮಂದಿಗೆ ಬಿಫಾರ್ಮ್ ಸಿಗೋದಿಲ್ಲ. ಆ ಬಿಫಾರ್ಮ್ ಸಿಗೋದು ಒಬ್ಬರಿಗೆ ಮಾತ್ರ, ಅದು ನಮ್ಮಲ್ಲಿ ಯಾರು ಇದ್ದಾರೆ ಅವರಿಗೆ. ಆದರೆ ನಾವು ಕ್ಯಾಬಿಲಿಟಿ ಇದ್ದೀವಿ, ನಾವು ಪವರ್ಫುಲ್ ಇದ್ವಿ. ಆದರೆ ಹೈಕಮಾಂಡ್ ಯುವ ಜನಾಂಗಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು.
ಅದೇ ಅವಕಾಶ ಮಾಡಿದ್ದಾರೆ. ನಮ್ಮೆಲ್ಲರಿಗೂ ವಿಶ್ವಾಸಕ್ಕೆ ತಗೊಂಡು ಆ ಚುನಾವಣೆ ಆನಂದ್ ಗಡ್ಡದೇವ್ರ ಮಟ್ಟದಲ್ಲ, ನಮ್ಮ ಚುನಾವಣೆ. ನಾನೇ ಆನಂದ್ ಗಡ್ಡದೇವ್ರ ಮಠ. ಏನು ಭಾರತೀಯ ಜನತಾ ಪಕ್ಷದಲ್ಲಿ ಅಂತಾರಲ್ಲ, ಮೈ ಬಿ ಚೌಕಿದಾರ್, ಮೈ ಬಿ ಮೋದಿ, ತೂ ಬಿ ಮೋದಿ, ತೀಸ್ರಿ ಮೋದಿ ಅಂತೇಳಿ, ಆ ರೀತಿ ಆನಂದ್ ನಾವು ಅವರು ಒಬ್ಬರೇ ಅಲ್ಲ, 16 ಲಕ್ಷ ಮತದಾರರು ಆನಂದ್ ಕೂಡೆ ಆ ರೀತಿ ಚುನಾವಣೆ ಮಾಡಲಿಕ್ಕೆ ಹೋಗ್ತೀವಿ. ಇದಿಷ್ಟು ಹೇಳಿರ್ತಕ್ಕಂಥ ಎಂ.ಎಂ. ಹಿರೇಮಠ್, ಹಾವೇರಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥವ್ರು. ಇದು ಈ ಬಾರಿನೂ ಕೂಡ ನಾನು ಗೆದ್ದು ತೋರಿಸೇ ತೋರಿಸುತ್ತೇನೆ. ನನ್ನ ನೇತೃತ್ವದಲ್ಲಿ ಚುನಾವಣೆ ಆಗುತ್ತೆ. ನಂದು ಅಲ್ಲ, ಜಿ.ಎಸ್. ಪಾಟೀಲ್ರದ್ದು ಅಲ್ಲ, ಜೋಡಿ ಎತ್ತಾಗಿ ನಮ್ಮ ಜಿಲ್ಲಾ ಅಬ್ಸರ್ವರ್ ಆಗಿರ್ತಕ್ಕಂಥ ಎಸ್.ಎಸ್. ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಸಚಿವರಾಗಿರ್ತಕ್ಕಂಥ ಎಚ್.ಕೆ. ಪಾಟೀಲ್ ಅವರ ಸಮ್ಮುಖದಲ್ಲಿ, ಜಿಲ್ಲಾ ಉಸ್ತುವಾರಿ ಆಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರ ಸಮ್ಮುಖದಲ್ಲಿ ಈ ಚುನಾವಣೆ ಆಗುತ್ತೆ. ಈ ಚುನಾವಣೆ ಯಾವತ್ತೂ ಹಿಂದೆ ಸರಿಯೋದಿಲ್ಲ, ಗೆದ್ದೇ ಗೆಲ್ಲುತ್ತೇವೆ ಅಂತ ವಿಶ್ವಾಸ ನೀಡಿರ್ತಕ್ಕಂಥ ಎಂ.ಎಂ. ಹಿರೇಮಠ ಅವರು. ಇದಷ್ಟು ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾ ಇರಿ news43 India. ಜೈ ಹಿಂದ್.